ಸರ್, ಇವತ್ತಿಗೆ ನೀವು ಮೂರನೇ ದಿನ ಆಯ್ತು, ಒಂದು ವಿದ್ಯುತ್ ಬೇಕಾಗಿ ಅಂತ ಬೇ- ವಿದ್ಯುತ್ ಮೀಟರ್ಗಳನ್ನು ಅಳವಡಿಕೆಗಾಗ್ಲಿ ಯಾವುದೇ ಒಂದು ವಿದ್ಯುತ್ತಿನ ಸಮಸ್ಯೆಗಳನ್ನು ತೆಗೆದುಕೊಂಡು ಇವತ್ತು ನೀವು ಮೂರನೇ ದಿನ ಇಲ್ಲ ಒಂದು ಪ್ರತಿಭಟನೆ ಕೂತೀರಿ ಸರ್. ಇಲ್ಲಿ ಯಾವ್ದಾದ್ರು ಅಧಿಕಾರಿಗಳು ಬಂದು ಭೇಟಿಯಾಗಿದಾರ ಈ ಮೂರು ದಿನದಲ್ಲಿ ನಿಮ್ಗೆ?
ಇಲ್ಲಿ ಅಧಿಕಾರಿಗಳು ಬಂದಿದ್ದಾರೆ, ಬಂದ್ರೆ ಅವ್ರ ಕಡೆ ಅಧಿಕಾರ ಏನು ಉಳಿದಿಲ್ಲ ಇಲ್ಲಿ ನಿಮ್ಗೆ ಹೇಳ್ಬೇಕಂದ್ರೆ. ಆದ ಕಾರಣ ನಾವು hescom ಎಂ ಡಿ ಆಗ್ಲಿ ಡಿ ಟಿ ಆಗ್ಲಿ ಇವ್ರು ಬಂದಾಗ ಅದ ಸಮಸ್ಯೆ ಬಗೆಹರಿತೈತಿ, ಅಲ್ಲಿವರೆಗೆ ನಾವು ಸ್ಟ್ರೈಕ್ ಕ್ಲೋಸ್ ಮಾಡೋಲ್ಲ ಅಂತ ಹೇಳಿದೀವಿ.
ಸರ್, ಹಾಗಾದ್ರೆ ಸರ್ ಇವ್ರು ಏನ ರಾಜ್ಯಕ್ಕೆ ಮುಗಿಸಿದಾರ ಇದನ್ನ?
ಇಲ್ಲ, ಮ್ಯಾಟರ್ ಮುಗಿಸಿದಾರೆ ಅಲ್ಲೇ ಅಧಿಕಾರಿಗಳಿಗೆ, ಇನ್ನು ಅವ್ರು ಬರೋದು ವೇಟ್ ಮಾಡಕತ್ತೀವಿ ಅಷ್ಟ. ಮತ್ತೆ ಅಲ್ಲಿ ನಿಮ್ಗೆ ಹೇಳ್ಬೇಕಂದ್ರೆ
ಸರ್, ಬರೋದು ವೇಟ್ ಅಂತ ಇಂಥ ದಿವಸ ಬರ್ತಾರ, ಯಾವಾಗ ಬರ್ತಾರೆ ಏನ್ರ ಒಂದು ಮಾಹಿತಿ ಬೇಕಲ್ಲ?
ಇಲ್ಲ, ಅವರು ಹೇಳಿದ ಮ್ಯಾಗ ಗೊತ್ತಾಗೋದಲ್ರಿ ನಮಗೂ. ಆ ವಿಚಾರವಾಗಿ ನಾವು ನೋಡ್ಕೋತ ಕಾಯ್ತಾ ಇದ್ದೇವೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ನಾವೇನು ಹೋರಾಟ ಮಾಡ್ತೀವಿ ಮತ್ತು ಮತ್ತೆ ಸ್ವಲ್ಪ ಆಂಗಲ್ ಚೇಂಜ್ ಮಾಡ್ಬೇಕಾಗತ್ತೆ. ನಾವು ಒಂದ್ ಎರಡು ದಿವಸ ಕಾಯ್ತೇವೆ, ಇನ್ನು ಕಿಲಿ ಹಾಕೋದು ಇದು ಹಾಕೋದು ಮಾಡ್ಬೇಕಾಗತ್ತೆ ನಿಮ್ಗೆ ಹೇಳ್ಬೇಕಾದ್ರೆ.
ಸರ್, ನಿಮ್ ಹೋರಾಟ ಶಾಂತ ರೀತಿಯಿಂದ ನಡೀತಾ ಇದೆ.
ಹಾ.
ಇಲ್ಲಿನ ಅಧಿಕಾರಿಗಳು ಏನ್ ಭೇಟಿಯಾಗಿ
ಇಲ್ಲ, ಅಧಿಕಾರಿಗಳು ಬಂದ್ ಭೇಟಿ ಹೋಗ್ಯಾರ. ಈಗ ಮನೆ ಡೈಲಿ ಒಂದೊಂದ್ ಸಂಘಟನೆ ಅವರು ಮನವಿ ಕೊಡಕತ್ತಾರ, ಮನವಿ ತಗೊಂಡ್ ಹೊಂಟಾರ. ಆ ಮನವಿಗಳನ್ನ ಅಲ್ಲಿ ಅಧಿಕ ಹಿರಿಯ ಅಧಿಕಾರಿಗಳಿಗೆ ಕಳ್ಸಾಕತ್ತಾರ.
ನಿಮ್ ಮುಂದಿನ ಹೋರಾಟ ಯಾವ ರೀತಿ?
ನಮ್ ಮುಂದಿನ ಹೋರಾಟ ಈಗಂತೂ ಶಾಂತಿ ಇದೆ. ಈಗ ಅವ್ರು ಬಂದ ಎಲ್ಲಾ ಸಮಸ್ಯೆ ಬಗೆಹರಿಸಿದವ್ರು ಇದಾಗತೈತಿ. ಆಮ್ಯಾಗ ಇಲ್ಲಿ ಇರ್ತಕ್ಕಂತ ಅಧಿಕಾರಿಗಳು ಅಂಜಾಕತ್ತಾರ ಈ ವಿದ್ಯುತ್ ಸಂಪರ್ಕ ಕೊಡಾಕ. ನಾವು ಕೇಳ್ತಾ ಇರೋದು ಏನಂದ್ರೆ, ಗುಂಟಾ ಸಂಬಂಧತ್ತಲ್ಲ, ನಾವು ಹನ್ನೆರಡು ನೂರು ಸ್ಕ್ವೇರ್ ಫೀಟ್ ಸಂಬಂಧ ಏನ್ ನಿಮ್ದು ಆದೇಶ ಐತಿ, ಆ ಆದೇಶದ ಪ್ರಕಾರ ಕರೆಂಟ್ ಕೊಡ್ರಿ ಅಂತ ನಾವ್ ಹೇಳಕತ್ತೀವಿ. ಇಲ್ಲಿ ಇರ್ತಕ್ಕಂತ ಅಧಿಕಾರಿಗಳು ಅದಕ್ಕೆ ಅಂಜಾಕತ್ತಾರ, ಅವ್ರಿಗೆ ನಮಗ ಕ್ಲಾರಿಫೈ ಇಲ್ಲ, ಇದು ಇಲ್ಲ ಅಂತ ಹೇಳಿ. ಆದ ಕಾರಣ ನಾವೇನೈತಿ, ಕಂಪನಿಯ ಹಿರಿಯ ಅಧಿಕಾರಿಗಳು ಬಂದ ಇವ್ರಿಗೆ ಮಾರ್ಗದರ್ಶನ ಕೊಟ್ಟು ಹೋಗ್ಬೇಕಂತ ನಾವ್ ಹೇಳಕತ್ತೀವಿ.
ಸರ್, ಇನ್ನೊಂದ್ ಏನಪ್ಪಾ ಅಂತಂದ್ರೆ ಇವತ್ತು ಒಂದು ಬಿಜಾಪುರ ನಗರದಲ್ಲಿ ಒಂದು ಎನೆ ಪ್ಲಾಟ್ ತಗೋಬೇಕು ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಬೇಕು. ಒಂದು ಬಡವ ಅಷ್ಟು ಹಣ ಕೊಟ್ಟು ಒಂದು ಎನೆ ಪ್ಲಾಟ್ ತಗೋಕ್ ಸಾಧ್ಯ ಐತೆ ಸರ್?
ಇಲ್ಲ, ಅದು ಸಾಧ್ಯ ಇಲ್ಲ ಬಿಡ್ರಿ. ಅದಕ್ಕ ನಿಮ್ಗೆ ಹೇಳ್ಬೇಕಂದ್ರ ಈಗ ಏನೈತಪ್ಪ ಅಂದ್ರ, ಗುಂಟಾದಾಗ್ಲಿ ಗುಂಟಾ ಮನಿ ಅಂತ ಇಸಿಂದ ಗುಂಟಾ ಅಂತ ಅದ ಟ್ರೀಟ್ ಆಗೋದಿಲ್ಲ. ಈಗ ನಿಮ್ಗೆ ಹೇಳ್ಬೇಕಂದ್ರ ಆ ಬಡಾವಣೆಗಳಿಗೆ ಹೆಂಗ ಆಗ್ಯಾವಪ್ಪ ಅಂತಂದ್ರೆ, ಎನ್ನೇ ಆದ ಬಡಾವಣೆಗಳಿಗಿಂತ ಜಾಸ್ತಿ ಇಂಪ್ರೂವ್ಮೆಂಟ್ ಆದಂತ ಬಡಾವಣೆ ಯಾವ್ದ ಇದ್ರ ಅದು ಗುಂಟಾ ಬಡಾವಣೆ ಅಂತ ಹೇಳ್ತೀನಿ ನಿಮ್ಗೆ ಹೇಳ್ಬೇಕಂದ್ರೆ. ಆ ಗುಂಟಾ ಬಡಾವಣೆ ಫಾರ್ ಎಕ್ಸಾಂಪಲ್ ನಿಮ್ಗೆ ಇಲ್ಲೇ ನೋಡ್ಬೇಕು, ರೈಮ್ ನಗರ ನೋಡ್ಬೇಕು ನೀವು ಹೇಳ್ಬೇಕಂದ್ರೆ. ಅವು ಎಣ್ಣೆ ಪ್ಲಾಟ್ಗಳು ಏನು ಅದ್ರ ಮುಂದೆ ಅಲ್ಲ ಅಲ್ಲ ಆ ಪರಿ ಡೆವಲಪ್ ಆಗಿರ್ತದ. ಮತ್ ಅಂತವ್ರಿಗೆ ನೀವು ಕರೆಂಟ್ ಕೊಡೋಲ್ಲ ಅಂದ್ರೆ ಹೆಂಗ್ ಮಾಡೋದು?
ಸರ್, ಹಾಗಾಗಿ ಮೀಟರ್ ಅಳವಡಿಕೆ ಯಾಕೆ ಬಂದ್ ಮಾಡಿದ್ರು ಸರ್ ಇವ್ರು ಪ್ಲಾಟ್ಗಳಿಗೆ?
ಏನಿಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಇತ್ತು ಮೊದಲ, ಈಗ ಕ್ಲಿಯರ್ ಮಾಡಿದಾರೆ. ಹನ್ನೆರಡು ಸ್ಕ್ವೇರ್ ಫೀಟ್ ಅಂತ ಒಂದು ಆದೇಶ ಆಗಿದೆ ಈಗ. ಹನ್ನೆರಡು ಈಗ ತರ್ಟಿ ತರ್ಟಿ ಫೋರ್ಟಿ ಮ್ಯಾಗಿನ್ ಸೈಟಿಗೆ ಏನೈತಿ ಅವರ ಬಿ ಡಿ ಅಪ್ರೂವಲ್ ಇಪ್ರೂವಲ್ ಕೇಳ್ತಾರೆ. ಬಟ್ ಇವರು ಕನ್ಫ್ಯೂಸ್ ಮಾಡ್ಕೊಂಡಾರ. ಈಗ ಸರ್ಕಾರ ಒಂದು ಸುತ್ತೋಲೆ ಹೊರಡಿಸಿದೆ, ಹನ್ನೆರಡು ನೂರು ಸ್ಕ್ವೇರ್ ಫೀಟ್ ಇದ್ದವ್ರಿಗೆ ಏನೇನ್ ಕೊಡ್ಬೇಕು, ಹೆಂಗ್ ಹೆಂಗ್ ಕೊಡ್ಬೇಕು ಅಂತ ಮಾಡಿದ್ದಾರೆ. ಅದನ್ನ ಇವರು ಅಡಾಪ್ಟ್ ಮಾಡಾಕ ಹಿಂದೆ ಹಾಕಕತ್ತಾರ ಅಧಿಕಾರಿಗಳು.
ಸರ್, ತಮ್ಮ ಹೆಸರು?
ಮಲ್ಲಿಕಾರ್ಜುನ್ ಕೆಂಗನಾಳ ಅಧ್ಯಕ್ಷದಿಂದ ರೈತ ಭಾರತ ಪಕ್ಷದ ರಾಜ್ಯಾಧ್ಯಕ್ಷ.
Thank you sir. ಇವತ್ತು ಒಂದು ರೈತ ಭಾರತ ಪಕ್ಷದ ಜಿಲ್ಲಾಧ್ಯಕ್ಷರಾಗಿದ್ದಾರೆ. ಹಾಗಾದ್ರೆ ಒಂದು ನಿಮ್ಮ ರಾ- ರಾಜ್ಯಾಧ್ಯಕ್ಷರು ಹೇಳಿದ್ರೆ ಹನ್ನೆರಡು ನೂರು ಸ್ಕ್ವೇರ್ ಫೀಟ್ಗೆ ಏನಪ್ಪ ಒಂದು ಮೀಟರ್ ಕೊಡ್ಬೇಕಂತ ಐತಿ. ಆಗ ಹನ್ನೆರಡು ನೂರು ಸ್ಕ್ವೇರ್ ಫೀಟ್ ಇಲ್ಲ ಸರ್, ನಾಲ್ಕುನೂರು ಇರಲಿ, ಮುನ್ನೂರು ಲೆಕ್ಕ ಬಡವ್ರಿಗೆ ಹಂಗಾರ ಮೀಟರ್ ಕೊಡಬಾರ್ದ ಹಾಗ?
ಇಲ್ಲ, ಹನ್ನೆರಡು ನೂರವರೆಗೂ ಕೊಡ್ಬೇಕಂತೇಳಿ ಈಗಾಗಲೇ ಆ ಸರ್ಕಾರ ಆದೇಶದ ತಮ್ಮ ಆದೇಶ ಒಳಗೆ ಅದ ಅದು ತಿಳಿಸಿದ್ದು. ಇಲಾಖೆಗೆ ಎಲ್ಲ ತಲುಪಿದಂತ ಆದೇಶನೂ ತಲುಪಿದೆ, ಎಲ್ಲ ಅದ. ಅದನ್ನ ಸರಿಯಾಗಿ ಜಾರಿ ಮಾಡ್ತಾ ಇಲ್ಲ. ಅದಕ್ಕ ಈ ಹೋರಾಟ ನಡೆದಿದ್ದು ಇವತ್ತೇನಂದ್ರೆ ಹನ್ನೆರಡು ನೂರು ತನ ಸ್ಕ್ವೇರ್ ಫೀಟ್ ತನ ಇರುವಂತ ಎಲ್ಲ ಯಾವುದೇ ಜಾಗ ಇದ್ರು ಅದಕ್ಕ ಕಲೆಕ್ಷನ್ಗಳು ಮೀಟರ್ ಕೊಡ್ಬೇಕಂತೇಳಿ ಆದೇಶ ಅದ. ಅದನ್ನ ಜಾರಿ ತಗೊಂಬರ್ರಿ ಅಂತೇಳಿ ನಾವು ಈ ಹೋರಾಟವನ್ನು ಮಾಡಕತ್ತೀವಿ.
ಸರಿ ಸರ್, ಗುಂಟಾ ಪ್ಲಾಟ್ಗಳಿಗೆ ಮೀಟರ್ ಕೊಟ್ಟು ಸರ್ಕಾರ ಉಪಯೋಗ ಮಾಡ್ಕೋಬೋದಲ್ಲ? ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ ಅಂತ ಸಿದ್ದರಾಮಯ್ಯನವರು ಸಾರಿ ಸಾರಿ ಹೇಳ್ತಾರೆ, ಅದನ್ನ ಉಪಯೋಗ ಮಾಡ್ಕೋಬೋದಾಗಿತ್ತಲ್ಲ?
ಇಲ್ಲ, ಈಗ ನಾವು ಅದನ್ನೇ ಹೇಳ್ತಾ ಇದೀವಿ. ಈಗ ಗುಂಟಾದವ್ರಿಗೆ ಎಲ್ಲರಿಗೂ ಕೊಟ್ರಪ್ಪ ಅಂದ್ರೆ ಸರ್ಕಾರಕ್ಕೂ ಹಣದ ಹೊರೆ ಕಮ್ಮಿ ಆಗ್ತದೆ, ಮತ್ತೆ ಸಾರ್ವಜನಿಕರಿಗೆ ಎಲ್ರಿಗೂ ಒಳ್ಳೇದಾಗ್ತದೆ ಅನ್ನೋ ಕಾರಣಕ್ಕೆ ಈ ಹೋರಾಟವನ್ನು ನಂಬ್ಕೊಂಡಿದೀವಿ.
ಸರ್, ಕಳೆದ ಒಂದು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಆಯ್ತು ಗುಂಟಾ ಪ್ಲಾಟ್ಗಳು ಖರೀದಿಸೋಕೆ ಬಂದ್ ಮಾಡ್ಯಾರ, ಉತ್ತಾರಿಸೋಕೆ ಬಂದ್ ಮಾಡ್ಯಾರ. ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್ ನೀವು?
ಈಗಾಗಲೇ ಈಗ ಅಕ್ರಮ ಸಕ್ರಮ ಮಾಡೋ ಸಲಂದ ಅದನ್ನು ಒಂದು ಹೋರಾಟಗಳನ್ನ ನಾವು ಹಾಕೋಬೇಕಂತೇಳಿ ವಿಚಾರಗಳನ್ನು ನಮ್ಮ ಸಂಘಟನೆ ಮಾಡಿದೆ.
ಸರಿ, ಹಾಗಾದ್ರೆ ಮುಂದಿನ ಹೋರಾಟಗಳು ಯಾವ ರೀತಿ ಇರ್ತದೆ ಸರ್?
ಈಗ ಶಾಂತ ರೀತಿ ಇನ್ನೂ ಎರಡು ದಿನ ನಾವು ಅಧಿಕಾರಿಗಳಿಗೆ ಈಗಾಗಲೇ ಮನವಿಗಳನ್ನು ಸಲ್ಲಿಸಲಾಗಿದೆ. ಎರಡು ದಿನ ಇನ್ನೂ ನಾವು ಇದೇ ರೀತಿ ಶಾಂತ ರೀತಿ ಹೋರಾಟವನ್ನು ಮಾಡ್ತೀವಿ. ಮುಂದೆ ಮುಂದಿನ ರೂಪುರೇಷೆಗಳನ್ನು ಎರಡು ದಿನದ ಬಳಿಕ ನಾವು ತಿಳಿಸ್ತೀವಿ.
ಸರ್, ತಮ್ಮ ಹೆಸರು?
ವಿನೋದ್ ಕೇಟ್, ಜಿಲ್ಲಾಧ್ಯಕ್ಷ.
Thank you madam. ಈ ಸರ್ಕಾರ ವಿದ್ಯುತ್ ಅನ್ನು ಕೊಡ್ತಾ ಇಲ್ಲ ಅಂತ ನೀವು ಮಹಿಳಾ ಜಿಲ್ಲಾಧ್ಯಕ್ಷರಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ ಸರ, ಈಗ ಬಡ ಜನರಿಗೆ ಗುಂಟಾ ಪ್ಲಾಟ್ ತಗೊಂಡ್ರು ಅವ್ರಿಗೆ ಮೀಟರ್ ಕೊಡ್ತಾ ಇಲ್ಲ ಅಂದ್ರ ಸರ್ಕಾರ, ಆ, ಮತ್ತೆ ಈಗ ನಾವು ಹೋರಾಟ ಮಾಡ್ಬೇಕಾದ ಅನಿವಾರ್ಯ ಪರಿಸ್ಥಿತಿಯಾಗ ಬಂದದ. ಆದೇಶ ಆದೇಶ ಇದ್ ಆದೇಶ ಇದ್ರು ಸತ ಇಲ್ಲಿ ಕೆ ದವ್ರು ಯಾರು ಸ್ಪಂದನೆ ಮಾಡ್ತಾ ಇಲ್ಲ, ಅದ ಹೆದರ್ತಾ ಇದ್ದಾರಂತ. ಅದಕ್ಕೆ ನಮ್ಮ ರಾಜ್ಯ ಅಧ್ಯಕ್ಷರು ಹೇಳಿದ್ರು. ಅದ್ರ ಸಲುವಾಗಿ ಈಗ ಮುಂದಿನ ಹೆಚ್ಚಿನ ಹೋರಾಟ ಸಲುವಾಗಿ ನಾವು ಎಲ್ಲಾ ಹೆಚ್ಚಿನ ಮಹಿಳೆಯರು ಕೂಡ್ತೀವಿ ಅಂತೇಳಿ ಭರವಸೆ ಕೊಡ್ತೀನಿ ಇದಕ್ಕೆ ಹೋರಾಟಕ್ಕೆ.
ತಮ್ಮ ಹೆಸರು?
ನೀಲಾಂಬಿಕಾ ಬಿರಾದಾರ್.